ಬಹಳ ದಿವಸಗಳ ಮೇಲೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತಿದ್ದೀನಿ. ನಮಸ್ಕಾರ. ಇನ್ನೂ ಜ್ಞಾಪಕ ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಆಮೇಲೆ ಡೈರೆಕ್ಟರ್ ಪ್ರೊಡ್ಯೂಸರ್ ಮೇಲೆ ಒಂದು ಫಸ್ಟ್ ಕಂಪ್ಲೇಂಟ್, ಈ ಫ್ಲೆಕ್ಸ್ಗಳು ನೆಕ್ಸ್ಟ್ ಟೈಮ್ ಹಾಕಬೇಕಾದ್ರೆ ನನ್ನ ಮುಖ ಅಷ್ಟು ದೊಡ್ಡದಾಗಿ ಹಾಕಬಾರ್ದು, ಅವರಿಬ್ಬರ ಮುಖ ಹಾಕಿ ನನ್ನನ್ನು ಬ್ಯಾಕ್ಗ್ರೌಂಡ್ನಲ್ಲಿ ಇಟ್ಕೋಬೇಕು. ಹಾಗೇನೆ ನಿಮ್ಮ ಟೈಟಲ್ ಕಾರ್ಡ್ನಲ್ಲಿ ಕೂಡ ನನ್ನ ಹೆಸರು ಮುಂಚೆ ಬರಬಾರದು. ಓಕೆ, ಫಸ್ಟ್ ಅವರಿಬ್ಬರದ್ದು ಬಂದು ಆಮೇಲೆ ನಂತರ ನಂದು ಬರಬೇಕು. ಓಕೆ, ಇದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಂಡಿರಿ. ಎಲ್ಲೆಲ್ಲಿ ಯಾರ್ಯಾರಿಗೆ ಸರಿಯಾದ ಕ್ರೆಡಿಟ್ ಸಿಗಬೇಕು ಅಲ್ಲಿ ಸಿಕ್ಬಿಡಬೇಕು. ನನಗೆ ಬಹಳ ಸಂತೋಷ ಆಯಿತು. ಈ ಜಗದೀಶ್ ಅನ್ನೋರು 8 ವರ್ಷದ ಹಿಂದೆ ಒಂದು ಸಿನಿಮಾ ಮಾಡಿದ್ರು, ಏಪ್ರಿಲ್ನ ಹಿಮಬಿಂದು ಅಂತ. ಅದಾದ ಮೇಲೆ ಸುಮಾರು ಒಂದು 200 ಕತೆ ಹೇಳಿದ ನನಗೆ. ಪ್ರತಿ ವಾರ ಬಂದು ಒಂದ್ಸಾರಿ ಒಂದು ವಿಸಿಟ್ ನಲ್ಲಿ ಒಂದಲ್ಲ 10 ಕತೆ, ಎಲ್ಲ ಕತೆಗಳಿಗೂ ಓಕೆ ಅಂದಿದ್ದೀನಿ ನಾನು. ಅವನ್ನೆಲ್ಲ ಬಿಟ್ಟು ಫೈನಲ್ ಆಗಿ ಇದನ್ನ ತಗೊಂಬಂದ್ ಮಾಡಿದ್ದಾರೆ. ಅವ್ರಿಗೆ ನೆರೇಷನ್ ಇದು ಅದು ಚಾತುರ್ಯ ಇದೆ, ಬಹಳ ಚೆನ್ನಾಗಿ ನೆರೇಟ್ ಮಾಡ್ತಾರೆ. ಹಾಗಾಗಿ ನಮಗ್ ಗೊತ್ತಾಗುತ್ತೆ ಅವ್ರು ಏನು ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇದೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಇದು ಕೂಡ ಒಂದ್ಸಾರಿ ಬಂದು ಹೇಳಿದ್ರು, ನನಗೆ ಮೆಚ್ಚುಗೆ ಆಯ್ತು. ಒಂದು ಯಾರನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋದು ರಿಯಲಿಸ್ಟಿಕ್ ಆಗಿ ರಿಯಲ್ ಕ್ಯಾರೆಕ್ಟರ್ಸ್ ಇಟ್ಕೊಂಡು ಮಾಡಿರೋದು ಬಹಳ ಮೆಚ್ಚುಗೆಯ ಅಂಶ. ಅದೇ ಎಲ್ಲ ಕಡೆಯೂ ಬಹಳ ದೊಡ್ಡ ಹೆಸರನ್ನ ಪಡೆಯುತ್ತೆ ಅನ್ನೋದು ನನ್ನ ಭಾವನೆ. ಇವರಿಬ್ಬರು ಕೂಡ ನನಗೆ ಒಂದು ರೀತಿಯ ಅನೇಕ ಇದು ಪ್ರಶ್ನೆಗಳಿತ್ತು. ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ವೈಯಕ್ತಿಕವಾಗಿ ನನಗೆ ಕೆಲವು ಪ್ರಶ್ನೆಗಳಿತ್ತು. ಇವರಂಥ ಅವರಿಗೆ ಹುಟ್ಟಿನಿಂದ ಈ ರೀತಿ ಇರೋದ್ರಿಂದ ಕನಸುಗಳು ಬೀಳುತ್ತಾ ಇವರಿಗೆ ಅಂತ. ಯಾಕೆಂದ್ರೆ ನನಗೆ ನನ್ನ ಕಲ್ಪನೆಯಲ್ಲಿ ಎಲ್ಲೋ ಒಂದು ಕಡೆ ಅವರ ಕನಸುಗಳನ್ನ ಇಟ್ಕೊಂಡು ಸಿನಿಮಾ ಮಾಡಬಹುದಾ ಅಂತ ಯೋಚನೆ ಮಾಡಿದೆ ಒಂದು 15 ವರ್ಷದ ಹಿಂದೆ. ಆಮೇಲೆ ಅನ್ನಿಸ್ತು ಕನಸುಗಳು ಬೀಳುತ್ತೋ ಎಲ್ಲೋ ಗೊತ್ತಿಲ್ಲ, ನಾನು ಹೆಚ್ಚಿಗೆ ಇದನ್ನ ಮಾಡೋಕ್ಕೆ ರಿಸರ್ಚ್ ಮಾಡೋಕೆ ಹೋಗಿರ್ಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಕನಸುಗಳು ಬೀಳುತ್ತೆ ನಮಗೆ ಅಂತ. ಯಾವ ರೀತಿಯ ಕನಸುಗಳು ಅನ್ನೋದನ್ನ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ನಮ್ಮ ಹೀರೋ. ಬಣ್ಣಗಳು ಕಾಣುತ್ತಾ ನಿಮಗೆ ಅಂತ ಕೇಳಿದೆ.
ಬಣ್ಣಗಳ ಕಲ್ಪನೆ ಅವರಿಗೆ ಇಲ್ಲ. ಆದ್ರೆ ನಾವು ಹೇಳಿದಾಗ ಅದನ್ನ ತಮ್ಮದೇ ಆದ ರೀತಿಯಲ್ಲಿ ಒಂದು ಕಲ್ಪನೆ ಮಾಡ್ಕೊಳ್ತಾರೆ. ಹಾಗೆ ಈ ತರದ ಅನೇಕ ಪ್ರಾಕ್ಟಿಕಲ್ ಆಗಿ ನಮಗೆ ಕಣ್ಣಿಗೆ ಕಾಣಿಸದೇ ಇರುವಂತಹ ವಿಷಯಗಳನ್ನ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದು ಕೂಡ ಈ ಸಿನಿಮಾದಲ್ಲಿ ಮಾಡಿದ ಬರೀ ಅಭಿನಯಕ್ಕೆ ಸೀಮಿತವಾಗಿರಲಿಲ್ಲ. ಈ ರೀತಿ ಅವರ ಸುಖ ಸಂತೋಷಗಳು, ಅವರ ನೋವು ನಲಿವುಗಳು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯತ್ನನೂ ಆಯ್ತಾನೆ. ಬಹಳ ಮುಕ್ತವಾಗಿ ಮಾತಾಡ್ತಾರೆ ಅವರಿಬ್ಬರು ಕೂಡ. ತಮ್ಮ ತಮ್ಮ ಆಂತರ್ಯದಲ್ಲಿ ಏನಾಗ್ತಿದೆ ಅನ್ನೋದನ್ನ ಬಹಳ ಮುಕ್ತವಾಗಿ ಹೇಳ್ಕೊತಾರೆ. ಅಲ್ಲಿ ಮುಚ್ಚುಮರೆ ಇಲ್ಲ. ಆಮೇಲೆ ಅಲ್ಲಿ ಅನುಕಂಪದ ಬೇಡಿಕೆ ಇಲ್ಲ. ಯಾಕಂದ್ರೆ ಇಬ್ರು ಕೂಡ ನಿಜವಾಗಿಯೂ ನಾವು ಏಬಲ್ ಪರ್ಸನಾಲಿಟೀಸ್ ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ಆಮೇಲೆ ಆ ರೀತಿ ಬದುಕ್ತಾ ಇದ್ದಾರೆ. ಬಹಳ ಆತ್ಮವಿಶ್ವಾಸ ಅನ್ನೋದು ಬಹಳ ಇದೆ ಅವರಲ್ಲಿ. ಹಾಗಾಗಿ ಕಣ್ಣಿದ್ದವರಿರಬಹುದು, ಬೇರೆ ಅವರಿರಬಹುದು, ಯಾರಿಗೆ ಏನು ಸಮಸ್ಯೆಗಳು ಇದೆಯೋ ಅವರಿಗೂ ಆ ಸಮಸ್ಯೆಗಳಿದೆ. ಅಂತ ಸಮಸ್ಯೆಗಳಿದ್ದ ಜಾಗದಲ್ಲಿ ಬೇರೆಯವರು ಹೇಗೆ ಅದನ್ನು ಸವಾಲಾಗಿ ತಗೊಂಡು ಅದನ್ನು ನಿಭಾಯಿಸ್ಕೋತಾರೆ, ಅದೇ ರೀತಿ ಅವರು ನಿಭಾಯಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮಗೂ ಅವರಿಗೂ ಏನು ಅಂತಹ ದೊಡ್ಡ ವ್ಯತ್ಯಾಸವನ್ನ ಅವರು ಮಾಡಿಕೊಂಡಿಲ್ಲ. ಹಾಗೆ ಸಮಾಜ ಕೂಡ ಅವ್ರನ್ನ ಬೇರೆ ರೀತಿಯಲ್ಲಿ ನೋಡಬೇಕಾದ ಅಗತ್ಯ ಇಲ್ಲ. ಅದಕ್ಕೋಸ್ಕರ ಆ ಟ್ಯಾಗ್ ಲೈನ್ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ, we are differently abled, we are not disabled ಅಂತ. ಅದು ಬಹಳ ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಅದು. ಇವಾಗ ಯಾವಾಗಲೂ ಹೇಳ್ತಾರೆ, ಸ್ವಲ್ಪ ನನಗೆ ಕಣ್ಣು ಮಬ್ಬಾಗಿದ್ರೆ ನನ್ನ ಟಚ್ ಶಕ್ತಿ ಹೆಚ್ಚಿರುತ್ತೆ, ನನ್ನ ಬುದ್ಧಿ ಇನ್ನೂ ವೇಗವಾಗಿ ಓಡುತ್ತೆ. ಈ ರೀತಿ ಅದು ಪ್ರಕೃತಿಯ ಕೊಡುಗೆ ಅಂತ ಕಾಣುತ್ತೆ. It balances. ಶ್ರವಣ ಶಕ್ತಿ ಆಗಲಿ ಅಥವಾ ಟಚ್ ಅಂತೀವಲ್ಲ, ಆ ಶಕ್ತಿ ಬಹಳ ಚೆನ್ನಾಗಿ ಬೆಳೆದಿರುತ್ತೆ. ಯೋಚನಾ ಶಕ್ತಿನೇ ಬೆಳೆದಿರುತ್ತೆ ಬಹಳ ಚೆನ್ನಾಗಿ. ಹಾಗಾಗಿ ನಾವು ಸಿನಿಮಾ ಇದನ್ನು ಮಾಡ್ತಾ ಇರ್ಬೇಕಾದ್ರೂ ಕೂಡ ಅವರಿಗೆ ಬೇಕಾದದ್ದನ್ನ ನನ್ನನ್ನ ಕೇಳಿ ಮತ್ತೆ ಅದನ್ನ ಪಡ್ಕೊಳ್ತಾ ಇದ್ರು. ಬಹಳ ಸಂತೋಷ ಪಟ್ಟೆ ನಾನು. ಹಾಗಾಗಿ ಮತ್ತೆ ಇವ್ರ ಜೊತೆನಲ್ಲಿ ಪಾತ್ರ ಮಾಡಿದ್ದೆ ಒಂದು ಬಹಳ ವಿಶಿಷ್ಟವಾದ ಅನುಭವ ನನಗೆ. ಈ ಚಿತ್ರಕ್ಕೆ ಬಹಳ ದೊಡ್ಡ ಮಾನ್ಯತೆ ಬರಬೇಕು ಅನ್ನೋದು ನನ್ನ ಯಾತಕ್ಕೆ ಅಂತಂದ್ರೆ, ಒಂದು ಇದು ಬಹಳ ಕಷ್ಟಕರವಾದ ವಿಷಯವನ್ನು ಇಟ್ಟುಕೊಂಡು ಜಗದೀಶ್ ಅವರು ಇದನ್ನು ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ಹಾಗಾಗಿ ಎಲ್ಲೇ ಕೂಡ ಒಂದು ಡಿಸೆಬಿಲಿಟಿ ಅನ್ನೋದನ್ನ, ಆ ಡಿಸೆಬಿಲಿಟಿಯ ಇಲ್ಲದೆ ಡಿಫರೆಂಟ್ಲಿ ಚಾಲೆಂಜ್ಡ್, ಡಿಫರೆಂಟ್ಲಿ ಏಬಲ್ಡ್ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬರು ಸಮಾಜದಲ್ಲಿ ಆ ರೀತಿಯ ಕಷ್ಟ ಪಡ್ತಿರೋರು ಕೂಡ, ಆ ರೀತಿ ಕಷ್ಟಪಡ್ತಿರೋರನ್ನ ನೋಡೋರು ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ನಮಗೆ ಅವರಿಗೆ ಬೇಕಾದ ಅನುಕಂಪವನ್ನು ಬಿಟ್ಟು, ಅವ್ರಿಗೆ ಅನುಕಂಪ ಎಂದೂ ಕೂಡ ಅವರಿಗೆ ಸರಿ ಹೋಗಲ್ಲ ಅಂತ ಅವರಿಗೆ they detest ಆ ಅನುಕಂಪನ. ಅವ್ರಿಗೆ ಬೇಕಾಗಿರೋದು ನನ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ನೀಡ್ಸ್ನ ಅರ್ಥ ಮಾಡ್ಕೊಳ್ಳಿ, ನನ್ನಂತ ಅನೇಕರಿದ್ದಾರೆ, ಅವರಿಗೆಲ್ರಿಗೂ ಕೂಡ ನಿಮ್ಮ ಇದಿರ್ಲಿ, ಸಪೋರ್ಟ್ ಇರಲಿ, support to live like anybody else ಅಂತ. ಅದು ಬಹಳ ಮುಖ್ಯ. ಈ ಒಂದು ಚಿತ್ರದ ಮೂಲಕ ಆ ಒಂದು ಸಂದೇಶ ಸಮಾಜಕ್ಕೆ ಸಿಕ್ಕರೆ ನಿಜವಾಗಿಯೂ ನನಗೂ ಸಂತೋಷ, ಅವ್ರಿಗೂ ಸಂತೋಷ ಆಗುತ್ತೆ. ಆಮೇಲೆ ಇವರಿಬ್ಬರಿಗೂ ಕೂಡ ಕೇವಲ ಶ್ರವಣ ಶಕ್ತಿಯಿಂದಲೇ ನಿರ್ದೇಶಕರು ಏನೇನು ಹೇಳಬೇಕೋ ಅವೆಲ್ಲವನ್ನು ಗ್ರಾಸ್ಪ್ ಮಾಡಿ ಬಹಳ ಚೆನ್ನಾಗಿ ಯಾರು ನಾರ್ಮಲ್ ಇವ್ರು ಯಾರು ಪಾತ್ರ ವಹಿಸಬಹುದು ಅದೇ ರೀತಿಯನ್ನೇ ಮಾಡಿದರೆ ಬಹಳ ಸಂತೋಷಕರವಾದ ವಿಷಯ. ಮತ್ತೆ ಅವರಿಗೂ ಒಳ್ಳೇದಾಗಲಿ. ಆಮೇಲೆ ಇಲ್ಲಿಗೆ ನಿಲ್ಲಿಸಬೇಕಾದ ಅಗತ್ಯ ಇಲ್ಲ, ಅವರು ಈ ಕ್ಷೇತ್ರದಲ್ಲಿ ಮುಂದುವರಿಬಹುದು, ಬರವಣಿಗೆಯಲ್ಲಾಗ್ಲಿ, ಪಾತ್ರ ವಹಿಸೋದ್ರಲ್ಲಾಗ್ಲಿ, ಎಸ್, ಚೆನ್ನಾಗಿ ಬೆಳಿಬಹುದು ಅವರು ಅನ್ನೋ ಒಂದು ನಿರೀಕ್ಷೆ ನನಗಿದೆ. ಇಷ್ಟು ಹೇಳಿದ ಮೇಲೆ ಶಾರ್ಟ್ ಫಿಲ್ಮ್ ಬಗ್ಗೆ ಒಂದು ನಾಲ್ಕು ಮಾತು ಹೇಳಬೇಕು ಅಂತ ಅನ್ನಿಸ್ತೇ ನನಗೆ. ಯಾಕೆಂದ್ರೆ ಇತ್ತೀಚಿನ ದಿವಸಗಳಲ್ಲಿ ಒಂದು ನಾಲ್ಕೈದು ಒಳ್ಳೆ ಶಾರ್ಟ್ ಸಿನಿಮಾಗಳನ್ನು ನೋಡಿದ್ದೀನಿ ನಾನು. ಶಾರ್ಟ್ ಸಿನಿಮಾ ಪ್ರತಿಯೊಬ್ಬ ಫೀಚರ್ ಫಿಲ್ಮ್ ಮಾಡಬೇಕು ಅನ್ನೋ ಆಕಾಂಕ್ಷೆ ಇಟ್ಕೊಂಡು ಬರ್ತಾನಲ್ಲ, ಅವ್ರಿಗೆ ನಾನು ಮೊಟ್ಟ ಮೊದಲು ಮಾಡೋರಿಗೆ ಯಾವಾಗಲೂ ಹೇಳ್ತಿರ್ತೀನಿ, ಇವಾಗ ಅನೇಕ ಸೌಲಭ್ಯಗಳು ನಿಮಗಿವೆ, ಅಲ್ಲಿಗೆ ನೇರವಾಗಿ ಸಮುದ್ರದಲ್ಲಿ ಧುಮುಕೋದ್ರ ಬದಲು ಸಣ್ಣ ಪೂಲ್ನಲ್ಲಿ ಅಭ್ಯಾಸ ಮಾಡ್ಕೊಂಡು ಅಲ್ಲಿಗೆ ಹೋಗೋದು ಒಳ್ಳೆಯದು. ನೋಡಿ, ಈ ರೀತಿಯ ಅವಕಾಶಗಳಿವೆ. ನಿಮ್ಮ ಒಂದು ಮೊಬೈಲ್ ಇದೆಯಲ್ಲ, ಇವತ್ತಿನ ಇವನ್ 4G mobile ಕೂಡ 4K ರೆಸಲ್ಯೂಷನ್ನಲ್ಲಿ ಚಿತ್ರವನ್ನು ಕ್ಯಾಪ್ಚರ್ ಮಾಡುತ್ತೆ. ಅದರೊಳಗೆ ಮಾಡಬಹುದು ನೀವು ಶಾರ್ಟ್ ಫಿಲ್ಮ್ನ. ಶಾರ್ಟ್ ಫಿಲ್ಮ್ ಅಂತಂದ್ರೆ ಪಾಪ ಅನೇಕರಿಗೆ ಗೊತ್ತಿರು ಇಲ್ಲ, ಮಿನಿಮಮ್ 30 ಮಿನಿಟ್ಸ್ ಇರಬೇಕು ಇದು ಅಂತ ಏನೇನೋ ಕಲ್ಪನೆಗಳಿವೆ, ಅವು ಯಾವುದು ಇಲ್ಲ. ಶಾರ್ಟ್ ಫಿಲ್ಮ್ ಡೆಫಿನೇಷನ್ ಏನು ಅಂತ ಅಂದ್ರೆ ಅದು ಅಮೆರಿಕನ್ ಅಕಾಡೆಮಿ ಡೆಫಿನೇಷನ್, ಬೇರೆ ಬೇರೆ ಕಡೆಯಲ್ಲಿ ಮೈನರ್ ಮಾಡಿಫಿಕೇಶನ್ ಇದೆ. ಲೆಸ್ ದ್ಯಾನ್ 40 ಮಿನಿಟ್ಸ್ ಅಂತ. ಮೊನ್ನೆ ಒಂದು ನಮ್ಮ ಮಲಯಾಳಂ ಡೈರೆಕ್ಟರ್ ಒಬ್ಬ ಶರಣ್ ಅಂತ 6 ಸೆಕೆಂಡ್ಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ರು. ಅವರೊಂದು ಶಾರ್ಟ್ ಫಿಲ್ಮ್ 6 ಸೆಕೆಂಡ್ಸ್ ನಲ್ಲಿ ಮಾಡಿ ಒಂದು ನ್ಯಾಷನಲ್ ಅವಾರ್ಡ್ ಏನೋ ತಗೊಂಡ್ರು.
ಸರ್, ಇಲ್ಲಿ ಒಂದು ಆರು ಆಯ್ತು ಸರ್. ಅನಿರುದ್ಧ ಜತ್ಕರ್ ಇದಾರಲ್ಲ, ಅವ್ರು ಆರು ರಿಲೀಸ್ ಮಾಡಿದ್ವಿ.
ಹಾ,
ಅಲ್ಲಿ ಒಂದೇ ನಿಮಿಷ.
ಇಲ್ಲ, I am talking about 6 seconds. 6 seconds ಅದೇನು ಹೇಗೆ ಮಾಡಿದ್ರು ಅಂತ ನೋಡಿದೆ ನಾನು. 4 shots with different ಇದು ಮುಖವಾಡ. ಅದೇನು ಮೆಸೇಜ್ ಏನಪ್ಪಾ ಅಂತ ಅಂದ್ರೆ, ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವು ಮುಳುಗೋಗಿದೀವಲ್ಲ, ಆ ಸೋಷಿಯಲ್ ಮೀಡಿಯಾದ ಅದರಿಂದ ಆಗ್ತಾ ಇರೋ ತೊಂದರೆಗಳು ಬರೀ 4 ಮುಖಭಾವಗಳಲ್ಲಿ ತೋರಿಸ್ಬಿಟ್ಟಿದ್ದಾರೆ. 6 ಸೆಕೆಂಡ್ಸ್, ಹಿಂದೆ 9 ಸೆಕೆಂಡ್ಸ್ ಒಂದು ಮಾಡಿದ್ರಂತೆ, 6 ಸೆಕೆಂಡ್ಸು. ಈ ರೀತಿ ಸೆಕೆಂಡ್ಗಳಲ್ಲಿ ಕೂಡ ಶಾರ್ಟ್ ಫಿಲ್ಮ್ ಮಾಡುವ ಅವಕಾಶಗಳಿದೆ. ಇದಕ್ಕೆ ಬೇಕಾಗಿರೋದು ಏನಪ್ಪಾ ಅಂತ ಅಂದ್ರೆ ರಿಮಾರ್ಕಬಲ್ ಕ್ರಿಯೇಟಿವಿಟಿ. ಫೀಚರ್ ಫಿಲ್ಮ್ನಲ್ಲಿ 2.5 ಗಂಟೆಗಳ ಕಾಲ ನೀನು ಏನು ಮಾತಿನಲ್ಲಿ, ಮ್ಯೂಸಿಕ್ನಲ್ಲಿ, ಫೈಟಿಂಗ್ನಲ್ಲಿ, ವಾಕಿಂಗ್ನಲ್ಲಿ ಎಲ್ಲದರಲ್ಲೂ ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲಿ ಹೇಳೋದನ್ನ 2 ನಿಮಿಷದಲ್ಲಿ 3 ನಿಮಿಷದಲ್ಲಿ ಹೇಳಬೇಕಾದ್ರಿಂದ ಇದಮಿತ್ತಂ ಅಂತ ಹೇಳಿ ಫೈನಾಲಿಟಿ ಆಫ್ the script ನೀನು ಶೂಟ್ ಮಾಡೋಕ್ಕಿಂತ ಮುಂಚೆ ಅದು ತಲೆ ಒಳಗಿರಬೇಕು, ಪೇಪರ್ ಮೇಲೆ ಇರಬೇಕು. ಅದನ್ನ ಮಾಸ್ಟರ್ ಮಾಡ್ಕೊಂಡ್ಬಿಟ್ರೆ ಅದು ಮುಂದೆ ಫೀಚರ್ ಫಿಲ್ಮ್ ಮಾಡೋದಕ್ಕೂ ಕೂಡ ಬಹಳ ಅನುಕೂಲವಾಗುತ್ತೆ. ಅದಕ್ಕೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಅದ್ಭುತವಾದ ದೃಶ್ಯ ಕಲ್ಪನೆ. ನಾನು ಏನೇ ಹೇಳಬೇಕು ಅಂತಿದ್ದೀನಿ ಅದನ್ನ ದೃಶ್ಯ ರೂಪದಲ್ಲಿ ಹೇಳ್ತೀನಿ. ಮಾತುಗಳನ್ನ ಎಷ್ಟು ಮಿನಿಮಲೈಸ್ ಆಗತ್ತೆ ಅಲ್ಲಿಗೆ ತಂದಿಡ್ತೀನಿ ಅನ್ನೋ ಒಂದು ಧೋರಣೆ ಬರ್ತದೆ. ಅದು ನಿಜವಾಗಿಯೂ ಕೂಡ ಹಾಗೆ ಮಾಡಿದ ಪಕ್ಷದಲ್ಲಿ ಮುಂದೆ ಫೀಚರ್ ಫಿಲ್ಮ್ಸ್ ಮಾಡಬೇಕಾದ್ರೆ ಬಹಳ ಅನುಕೂಲವಾಗುತ್ತೆ, ಬಹಳ ಅನುಕೂಲವಾಗುತ್ತೆ.
ನಾನು ಕೋಪ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಬಾಯಿನಲ್ಲಿ ಬಾ ನಿನ್ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಟ್ಟಿದೆ ಅಂತ ಹೇಳಬೇಕಾಗಿಲ್ಲ. ಒನ್ ಲುಕ್ here, ಅದು ಸಾಕದು. ಅದನ್ನ ಕರಗತ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದ ಜಾಗ ಅಂತಂದ್ರೆ ಶಾರ್ಟ್ ಫಿಲ್ಮ್. ಯಾರೇ ಹೊಸಬರಿದ್ರೂ ಕೂಡ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ಇದನ್ನ ಒಂದು ಶಾರ್ಟ್ ಫಿಲ್ಮ್ನ ನೀವೇನು ಹೋಗಿ ಅದನ್ನ ರಿಲೀಸ್ ಮಾಡಬೇಕು ಅದು ಇದು ಅಂತಿಲ್ಲ, ಮಾಡಿ ಕಲೀರಿ. ಅದರಿಂದ ಬಹಳ ಒಳ್ಳೆ ಕಲಿಕೆ ಇರುತ್ತೆ ಅದರೊಳಗೆ. ಎಡಿಟಿಂಗ್ ಕಲಿಬಹುದು, ಅದರೊಳಗೆ ಸಿನಿಮಾಟೋಗ್ರಫಿ ಕಲಿಬಹುದು, ಮ್ಯೂಸಿಕ್ ಕಲಿಬಹುದು, ಹೇಗೆ ಜನರನ್ನ ಮಂತ್ರಮುಗ್ಧರನ್ನಾಗಿ ಹಿಡಿದಿಟ್ಕೋಬಹುದು ಅನ್ನೋದು ಗೊತ್ತಾಗುತ್ತೆ. ಆ ಒಂದು ಕರಗತವಾದ ತಕ್ಷಣ ಯಾವುದೇ ಫೀಚರ್ ಫಿಲ್ಮ್ಗೆ ಬಹಳ ಸಂತೋಷವಾಗಿ ಧೈರ್ಯವಾಗಿ ಹೋಗಿ ಮಾಡಬಹುದು, ಅದು ಅನುಕೂಲ ಆಗುತ್ತೆ ಅಂತ. ಹಾಗಾಗಿ ಕಂಟೆಂಟ್ ಎಲ್ಲಿ ಮರ್ಯಾದೆ ಪಡ್ಕೋಬೇಕೋ ಅದಕ್ಕೆ ಮಾತುಗಳ ಅವಶ್ಯಕತೆ ಹೆಚ್ಚಿಗೆ ಇರಲ್ಲ. ಅಲ್ಲಿ ದೃಶ್ಯ ರೂಪದಲ್ಲಿ ಅದನ್ನು ತೋರಿಸಬೇಕಾದ ಅಗತ್ಯ ಇರುತ್ತೆ. ಹಾಗೆ ತೋರಿಸಿದಾಗ ಅದು ನಿರೀಕ್ಷಿತ ಮಟ್ಟದಲ್ಲಿ ತನ್ನನ್ನು ತಾನು ಮೆರುಗಿಸ್ಕೊಳ್ಳುತ್ತೆ ಕೂಡ. ಯಾರಾದರೂ ಹೊಸಬರು ಈ ಕ್ಷೇತ್ರಕ್ಕೆ ಬರಬೇಕು ಅನ್ನೋರಿಗೆ ನಾನು ಇವತ್ತು ಕೂಡ ಹೇಳೋದು, ದಯವಿಟ್ಟು ನಿಮ್ಮದೇ ಒಂದು ಮೊಬೈಲ್ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ, ಒಂದಂದ್ರೆ 10 ಮಾಡಿ. ಒಂದೊಂದು ಎಕ್ಸ್ಪೆರಿಮೆಂಟ್ನಲ್ಲೂ ಕಲಿಕೆ ಇದೆ. ಆ ಕಲಿಕೆನ ನೀವು ಭದ್ರವಾಗಿ ಹಿಡ್ಕೊಂಡ್ರೆ ಮುಂದೆ ನೀವು ದೊಡ್ಡ ದೊಡ್ಡ ಫೀಚರ್ ಫಿಲ್ಮ್ಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ಸಹಯೋಗ ಹೇಳಕ್ಕಾಗಲ್ಲ, ಸಹಕಾರ ಈ ಒಂದು ಶಾರ್ಟ್ ಫಿಲ್ಮ್ಗೆ ಸಿಗಬೇಕಾದ ಮಾನ್ಯತೆ ಸಿಗಲಿ ಮತ್ತೆ ಅದರಿಂದ ಹೆಚ್ಚು ಹೆಚ್ಚು ಅಂತಹ ಪ್ರಯೋಗಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.